ಉಚಿತ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವೈಯಕ್ತಿಕವಾಗಿ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕ ಆರ್.ವಿ. ದೇಶಪಾಂಡೆ. ದಾಂಡೇಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಮೂಲಭೂತ ಸೌಕರ್ಯ, ಶಿಕ್ಷಣ, ಉದ್ಯೋಗ ಕ್ಷೇತ್ರಕ್ಕೆ ಆದ್ಯತೆ ನೀಡಿ ಎಂದ ಶಾಸಕ ಆರ್ವಿಡಿ. ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳನ್ನು ನೀಡಿದೆ. ಯಾರಿಗಾಗಲಿ ಉಚಿತ ಉಚಿತ ಎನ್ನುವ ಶಬ್ದ ಅಪಾಯಕಾರಿಯಾಗಿದ್ದು ಜನರುಗಳನ್ನು ಸೋಮಾರಿಗಳನ್ನಾಗಿ ಮಾಡುತ್ತದೆ. ಯಾವುದೇ ಆಗಲಿ ಉಚಿತವಾಗಿ ಸಿಗಬಾರದು, ಆ ವಸ್ತುವಿನ ಬೆಲೆ ನೀಡಿಯೇ ಪಡೆಯಬೇಕು. ಉಚಿತ ಕೊಡುಗೆಗಳನ್ನು ಕೊಡುತ್ತಾ ಹೋದರೆ ಆಡಳಿತ ಮಾಡುವುದು ಕಷ್ಟವಾಗುತ್ತದೆ. ರಾಜ್ಯದಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚಿನ ಗಮನ ಹರಿಸಬೇಕು. ಉದ್ಯೋಗ ಸೃಷ್ಟಿಗೆ ಕ್ರಮ ಕೈಗೊಳ್ಳಬೇಕೆಂದ ಅವರು, ಸಂಸತ್ ಚುನಾವಣೆಯಲ್ಲಿ ಈ ಉಚಿತ ಗ್ಯಾರಂಟಿ ಯೋಜನೆಗಳೇ ಚುನಾವಣೆ ಗೆಲ್ಲಿಸಲಿಲ್ಲ ಎಂದು ಉಚಿತ ಯೋಜನೆಗಳ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು.
KSRTC ಇಲಾಖೆ ನಡೆಸೋದು ಬಹಳ ಕಷ್ಟ. ಜನರ ಅಪೇಕ್ಷೆ ಹೆಚ್ಚು. ಜನಗೇನಾಗಿದೆ ಈಗ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಲ್ಲಾನು ಫ್ರೀ ಬೇಕಾಗಿದೆ. 5 ಗ್ಯಾರಂಟಿ ಕೊಟ್ಬಿಟ್ರು, ಆ ಫ್ರೀ ಕೊಟ್ಟ ನಂತರ ಬಸ್ಸು ಫ್ರೀ ಯಾಕೆ ಮಾಡಬಾರ್ದು ಅಂತ ಕೆಲವರು ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಫ್ರೀ ವರ್ಡ್ ಅದೆಲ್ಲ ನನ್ನ ಅಭಿಪ್ರಾಯ, ನನ್ನ ಪಕ್ಷ ಪರವಾಗಿ ಹೇಳ್ತಾರೆ, ಇದು ವೆರಿ ಡೇಂಜರಸ್ ವರ್ಡ್. ಲೈಫ್ನಲ್ಲಿ ಫ್ರೀ ಏನೂ ಇರಬಾರ್ದು. ಯಾವುದೂ ಸರ್ವಿಸ್ ಆದರೆ should pay for that. ಇಲ್ಲಾಂದ್ರೆ ಬಹಳ ಕಷ್ಟ. ಈಗ ನೋಡಿ, ಪ್ರತಿ ವರ್ಷ ನೂರಾರು ಹೊಸ ಬಸ್ ತರಬೇಕು, ರಿಕ್ರೂಟ್ಮೆಂಟ್ ಮಾಡಬೇಕು, ಡ್ರೈವರ್ಸು, ಕಂಡಕ್ಟರ್ಸು, ಅದರ್ ಸ್ಟಾಫು ಎಲ್ಲ ತರ್ತಾರೆ ಹಣ. ರೇಟ್ ಹೆಚ್ಚು ಮಾಡಿದ್ರೆ ಗಲಾಟೆ ಮಾಡ್ತಾರೆ ಜನ. ಬಹಳ ಕಷ್ಟ ಇಂಥ ಇಲಾಖೆಗಳನ್ನು ನಡೆಸುವುದು, ಬ್ಯಾಲೆನ್ಸ್ ಮಾಡಿ. ಹಾಗೆ ನಾನು ಅಭಿನಂದಿಸ್ತೇನೆ, ಸಮತೋಲನ ಮಾಡಿ ಈ ಇಲಾಖೆಯವರು ನಡೆಸ್ತಾ ಬಂದಿದ್ದಾರೆ. ಇವತ್ತು ನಾನು ಈ ಭಾಗದ ಈ ಶಾಸಕಾಗಿ ಈ ಭಾಗದ ಬಗ್ಗೆ ಹೇಳಿದಾದ್ರೆ ನಾಳೆ ಬಂದಾಗ ನೀವು ಹೇಳಬಾರ್ದು, ಸಾಹೇಬ್ ನೀವೇನು ಹೇಳೇ ಇಲ್ಲ. ನಾ ಹೇಳ್ಬೋದು, ಈಗಾಗಲೇ ರಾಮಲಿಂಗ ರೆಡ್ಡಿ ಕೂಡ ನಾನು ಹೇಳಿದ್ದೇನೆ, ಅವ್ರು ಪ್ರಯತ್ನ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬೋದು. ಆದರೂ ದಾಂಡೇಲಿ ಜನರಿಗೆ ಗೊತ್ತಾಗಬೇಕ. ಅದು ಪತ್ರಿಕೆಯಲ್ಲಿ ಬರಬೇಕು, ವಾಸನೆ ಬರೀಬೇಕು ಆ ಪತ್ರಿಕೆಯಲ್ಲಿ. ಹಾಗಾಗಿ ನಾ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ಹಲ್ಯಾಣ ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ದೇವೆ, ಜೋಡ ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ದೇವೆ, ದಾಂಡೇಲಿ ಆಗಿಲ್ಲ. ಚಲ ಅದೇ, ಹಳೆ ಬಸ್ ಸ್ಟ್ಯಾಂಡ್ ಅದೇ. ದಾಂಡೇಲಿ ಇದು ಕೇವಲ ಇಂಡಸ್ಟ್ರಿ ಇಲ್ಲ, ಬಹಳ ದೊಡ್ಡ ಟೂರಿಸಂ ಸೆಕ್ಟರ್ ಬೆಳೀತಾ ಇದೆ. ದಾಂಡೇಲಿ, ಜೋಡ is growing as a big tourism center. ನನ್ನ ಅಂದಾಜ್, ಸಬ್ಜೆಕ್ಟ್ ಟು ಕರೆಕ್ಷನ್, ನಂದೇನು ರಿಸೋರ್ಸ್ ಇಲ್ಲ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.